ಕಿರಣ್ ರಾಜ್ ಅವರ ಅಭಿನಯದ ಗುರುತೇಜ್ ಶೆಟ್ಟಿ ನಿರ್ದೇಶನದ ಬಹುನಿರೀಕ್ಷಿತ ರಾಣಿ ಚಿತ್ರ ಇಂದು ರಾಜ್ಯಾದ್ಯಂತ ತೆರೆಕಂಡಿತು. ಪ್ರೇಕ್ಷಕರ ಪ್ರಭುಗಳನ್ನು ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡಿತು. ಆಕ್ಷನ್ ಥ್ರಿಲ್ಲರ್ ಕಥೆ ಜೊತೆಗೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇದಾಗಿದ್ದು, ಕುಟುಂಬ ಸಮೇತ ನೋಡಬಹುದಾಗಿದೆ. ಈ ಚಿತ್ರವನ್ನು ಸ್ಟಾರ್ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಚಂದ್ರಕಾಂತ ಪೂಜಾರಿ ಮತ್ತು ಉಮೇಶ್ ಹೆಗಡೆ ನಿರ್ಮಾಣ ಮಾಡಿದ್ದಾರೆ. ಇನ್ನು ಕಿರಣ್ ರಾಜ್ ಸೇರಿದಂತೆ ಸಮೀಕ್ಷಾ, ಅಪೂರ್ವ, ಆದ್ಯ, ಏನು ರವಿಶಂಕರ್, ಬಿ ಸುರೇಶ್, ಉಗ್ರಂ ಮಂಜು, ಉಗ್ರಂ ರವಿ, ಎಸ್ ಶೆಟ್ಟಿ, ಧರ್ಮಣ್ಣ, ಗಿರೀಶ್ ಹೆಗ್ಡೆ, ಸೂರ್ಯ ಕುಂದಾಪುರ, ಕರಿಬಸುಬ್ಬು, ಮೈಕೋ ನಾಗರಾಜ್, ಪೃಥ್ವಿ, ಅರ್ಜುನ್ ಪಾಳೆಗಾರ ಆ್ಯಂಡ್ ಇದು ಇವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಇನ್ನು ಮಣಿಕಾಂತ್ ಖದ್ರಿ ಸಂಗೀತ ಸಂಯೋಜನೆ ನೀಡಿದ್ದು, ಉಮೇಶ್ RB ಸಂಕಲನ ಹಾಗೂ ವಿನೋದ್ ಸಾಹಸ ನಿರ್ದೇಶನ ಮಾಡಿದ್ದಾರೆ. ಇನ್ನು ಬಹಳಷ್ಟು ನಿರೀಕ್ಷೆಯನ್ನು ಹುಟ್ಟು ಹಾಕಿರುವ ರಾಣಿ ಸಿನಿಮಾ ಇದೀಗ ನಿನ್ನೆ ಬಿಡುಗಡೆ ಆಗಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ನೀವೊಂದು ಒಳ್ಳೆ ಸಿನಿಮಾ ಅಂದರೆ ಒಂದೊಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾವನ್ನು ನೋಡಬೇಕು ಅಂತ ಕಾಯ್ತಾ ಇದ್ದಿದ್ರೆ ದಯವಿಟ್ಟು ಈಗಲೇ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾವನ್ನು ನೋಡಿ. ಸಾಕಷ್ಟು ಎಮೋಷ್ನಲ್, ಸಾಕಷ್ಟು ಕಾಮಿಡಿ, ಸಾಕಷ್ಟು ಒಂದಷ್ಟು ಎಲಿಮೆಂಟ್ಸ್ಗಳನ್ನು ಈ ಸಿನಿಮಾದಲ್ಲಿ ಇಟ್ಟಿದ್ದಾರೆ. ನಾಯಕ ನಟ ಕಿರಣ್ ರಾಜ್ ಅವರನ್ನು ನಾವು ಸೀರಿಯಲ್ಗಳಲ್ಲಿ ಹಾಗೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ವಿ, ಒಂದಷ್ಟು ಪ್ಲಾಟ್ಫಾರ್ಮ್ ರಿಯಾಲಿಟಿ ಶೋಗಳಲ್ಲಿ ನೋಡಿದ್ವಿ. ಸದ್ಯ ಇವಾಗ ಒಂದು ಬೇರೆ ಲುಕ್ಕಲ್ಲಿ, ಅಂದರೆ ನಮ್ಮ ದರ್ಶನ್ ಆಗಿರ್ಬೋದು ಹಾಗೆ ನಮ್ಮ ಸುದೀಪ್ ಅವರಾಗಿರ್ಬೋದು, ಹೇಗೆ ಮಾಸ್ ಹೀರೋಗಳಾಗಿ ಮಿಂಚಿದ್ದಾರೆ, ಅದೇ ರೀತಿ ನೆಕ್ಸ್ಟ್ ಇಂಡಸ್ಟ್ರಿಗೆ ಮಾಸ್ ಹೀರೋ ಆಗಿ ಎಂಟ್ರಿ ಕೊಡ್ತಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಸದ್ಯ ನೀವು ಕೂಡ.